ಪಾಪ ಕೊಡಪ್ಪ ಸಾಕು, ಫೋನ್ ಜಾಸ್ತಿ ನೋಡಬಾರ್ದು ಹೇಳಿಲ್ವಾ? ಮೊನ್ನೆ ಡಾಕ್ಟ್ರ್ ಕಣ್ಣೆಲ್ಲ ಕರ್ಗ ಆಗ್ತವೆ ಅಂತ ಹೇಳವ್ರೆ, ನೀನು ಇನ್ನೂ ಫೋನ್ ನೋಡ್ತಿಯಲ್ಲಪ್ಪ, ನೋಡಬಾರ್ದು.
ಅಮ್ಮ, ಅಮ್ಮ, ಇನ್ನೊಂದು ನಿಮಿಷ ಅಮ್ಮ, ಕೊಡ್ತೀನಮ್ಮ.
ಬರೀ ಇನ್ನೊಂದು ನಿಮಿಷ ಇನ್ನೊಂದು ನಿಮಿಷ ಅಂತ ನೋಡ್ತಾನೆ ಇರು, ಹೇಳ್ತೀನಿ ನೀನು. ಒದೆ ಕೊಡ್ತೀನಿ. ಹೋಮ್ವರ್ಕ್ ಮಾಡಲ್ಲ ಏನಿಲ್ಲ, ಸುಮ್ಮನೆ ಫೋನ್ ನೋಡ್ತಾ ಕುಕ್ಕ. ಹೋಗಂಗೆ ಆಟ ಆಡೋಣ ಅಂಬಲ್ಲ ಹುಡುಗರ ಜೊತೆಗೆ. ಅಲ್ಲಿ ನೋಡ ಹುಡುಗರೆಲ್ಲ ಆಟ ಆಡ್ತಾ ಇದ್ದ, ಹೋಗಿ ಆಡೋಗಿ ಹೋಗು.
ಆಯ್ತಮ್ಮ, ಊಟ ಆತೇನಮ್ಮ?
ಹ್ಞೂ, ಊಟ ಆತ್ ಕಣಕ್ಕ, ನಿಮ್ಗೆ ಆತಿ? ಹ್ಞೂ ಆತಮ್ಮ. ಇವಾಗ ನಾನು ಆಲೋಡೆ ತಾಯಿ, ನಿನ್ನ ಮಗ ಅಂತೂ ಸುಮ್ಮನೆ ಬೈಕೊಂಡು ಫೋನ್ ನೋಡಿದ್ದು ನೋಡಿದ್ದೆ. ಎಲೇ ಪಾಪ, ಏಯ್ ಏಯ್ ಸುಹಾಸು ಪಾಪ, ಫೋನ್ ನೋಡ್ಬೇಕಾರೆ ನೀನು ಯಾರು ಮಾತಾಡ್ಸಿರು ಕಿವಿ ಹಾಕ್ಯಮ್ಮಲ್ಲ, ಸುಮ್ಮನೆ ನೋಡೋದಿಲ್ಲ ಸ್ಮಕಯ್ಯ.
ಅಯ್ಯೋ ದೇವ್ರೇ, ಆ ಪಾಟಿನಿ ಅಲ್ಲ ಕವಿತಮ್ಮ, ಈ ಪಾಟಿ
ಫೋನ್ ನೋಡಕ್ಕೆ ನೀನು ಬಿಡಬೇಡ. ಹಾಂ, ಏ ಪಾಪ, ಏಯ್ ಸುಹಾಸು, ಏನು ಸುಮ್ಮನೆ ನೋಡಿದ್ದು ನೋಡಿದ್ದೆ ನೋಡಿದ್ದು ನೋಡಿದ್ದೆ ಕಣ್ಲಸ್ಮಕಯ್ಯ. ಕೊಡಪ್ಪ ಸಾಕು ಅಂತ ಹೇಳಿದ್ರು ಕೇಳಲ್ಲ.
ಅಲ್ಲಿ ಗುಡಿಯಾಗೆ ಎಷ್ಟೊಂದು ಜನ ಹುಡುಗ್ರು ಇದೆ, ದೇವ್ರ ಆಡ್ಸೇವೆ, ಕುಣಿತಾವೆ ದೇವ್ರ ತಕ್ಕಿ ಹೋಗಿ. ಹಿಂಗೆ ದೇವ್ರ ತಕ ದಿಂಡ್ರ ತಕ ಹೋಗೋದು, ಕುಣಿಯೋದು, ಇಂಥವೆಲ್ಲ ಆಡೋದು ಮಾಡೋದ. ಈ ಫೋನ್ ಹಿಡ್ಕೊಂಡು ಕುಕ್ಕಂತಾವ್ ಕಣೆ ಈಗಿನ ಹುಡುಗರು ಬರೇನಿ ಹೇಳತ್ತಾವ. ಹ್ಞೂ, ಕಿತ್ಕೊಂಡು ಕಳಿಸಿ ಹೇಳ್ತೀನಿ. ಅಲ್ಲ, ಮೊದ್ಲು ನಮ್ಮ ಹುಡುಗರು ದೇವ್ರ ಹೊಡ್ಸೇವಂದ್ರೆ ಹೋಗಂಗಿನಿ ಕುಣಿಯವು. ಇವಾಗ ನಾವೇನು ಹೋಗೋದೇ ಇಲ್ಲ, ದೇವ್ರ ಗುಡಿಯಕ್ಕೆ ಹೋಗಲ್ಲ, ಬರೀ ಫೋನು ಫೋನು ಫೋನು, ಫೋನಿಂದ ಹುಚ್ಚು ಹುಚ್ಚು ಮಾಡ್ಕೊಂಡವೆ. ಇಲ್ಲ ಪಾಪ ಹೋಗಲ್ಲ ಗುಡಿಯಾಗ, ಯೋಸನ್ ಜನ ಕುಣಿತಾ ಇದ್ದಾರೆ ಹುಡುಗರು, ವಾಲ್ಗ ಬಡಿತಾರೆ.
ಅಯ್ಯೋ ಹೋಗಲ್ಲ ಸ್ಮಕಯ್ಯ, ನೀನು ಏನಾನ ಹೇಳು. ಹ್ಞೂ, ಫೋನು ಫೋನು ಅಷ್ಟೇ. ನೀನೇನ ಈಗ ಒದ್ದಿ ತಕ್ಕೋದಿ ಕೇಳಲ್ಲ.
ಏನು ಲಸ್ಮಕ್ಕ, ಹಿಂಗೆ ಮಾತಾಡ್ತಾ ಇದ್ದೀರಾ ನೀನು ಕವಿತಮ್ಮ? ಏ ಏನಿಲ್ಲ, ಅಲ್ಲಿ ನೋಡಲ್ಲ ಕವಿತಮ್ಮನ ಮಗನ ಫೋನ್ ನೋಡೋದು, ತಲೆ ತಗ್ಸಿದ್ದೆತ್ತಲ್ಲ. ಅಲ್ಲ ಕಣ್ ಪಾಪ, ಹೋಗಲ್ ಗುಡಿಯಾಗೆ ವಾಲ್ಗ ಬಡಿತಾರೆ, ದೇವ್ರು ಹೊರಡಿಸ್ತಾರೆ, ಹೋಗಪ್ಪ ಕುಣಿ ಅಂತಂದ್ರೆ ಸುಮ್ಮನೆ ಫೋನ್ ನೋಡುತ್ತೆ. ಮಣೆ ವಿಕ್ಕದು ಅದು ನೋಡ್ಬೇಕು ಹೋಗಿ. ಇವಕ್ಕೆ ಯಾಕೆ ಗೊತ್ತಾಗಲ್ಲ ಇವು ನೋಡ್ಗುರಿ, ಬರೀ ಫೋನ್ ನೋಡ್ತಾವೆ. <laughs> ಇವಾಗ ನೋಡಿ ಇವ್ರೆ ಹಂಗೆ ಕಣೆ ಲಸ್ಮಕ್ಕ, ಬರೇ ಫೋನು. ನಮ್ಮ ಹುಡ್ಗನು ಹಂಗೇನೆ, ಯಾವ್ದಂತ ಬಿಡತ್ತ, ಫೋನ್ ಹಿಡ್ಕೊಂಡಿದ್ದು ಬಿಡೋದೇ ಇಲ್ಲ, ಹಂಗೆ ನೋಡುತ್ತಿ. ಹ್ಞೂ, ಅಯ್ಯೋ ದೇವ್ರಿ, ಅಲ್ಲಡವ್ ನೋಡೋದಂಗೆ ಕೊರತೆ ಒಯ್ದಂಗ ನೋಡತ್ ನೋಡ ಹುಡ್ಗ. ಎಲೆ ಪಾಪ, ಹಂಗೆ ನೋಡ್ಬೇಡ ಕಣಲ್ಲ, ಕಣ್ಣೆಲ್ಲ ಹೋಗ್ತಾವಿ. ಅಲ್ಲ, ಗುಡಿಯಾಗ ಎಷ್ಟೊಂದು ಜನ ಹುಡುಗರು ಇದಾವೆ. ಹ್ಞೂ, ಹೋಗಿ ಎಲ್ಲಿ ಕುಣಿಯಾಗ. ನಮ್ಮ ಹುಡುಗರಂತೂ ಮೊದಲು ದೇವ್ರು ಹೊಡ್ಸೇವ್ರಿ ಅಂದ್ರೆ ಕುಣಿಯವನ್ ಬೇಡ ಕಣೆ ಲಸ್ಮಕ್ಕ. ಹ್ಞೂ, ಹೆಣ್ಣು ಹುಡುಗರು ನೀರಯ್ಯವು, ಗಂಡು ಹುಡುಗರು ಕುಣಿಯಾವು ಅವಾಗ. ಇವಾಗ ನಾವೇನಿಲ್ಲ, ಬರೀ ಹಿಂಗೆ ಫೋನ್ ಹಿಡ್ಕೊಂಡು ಕುಕ್ಕಮ್ಮದಿ.
ಹ್ಞೂ, ಮತ್ತೆ ನಿಂಗಜ್ಜಾಯಿ, ಮೊದಲು ನಾವು ಯಾವ್ದಾನ ದೇವ್ರು ಹೊರಟೈತೆ ಅಂದರೆ ದೇವ್ರಿಗೆ ನೀರು ಒಯ್ತಿದ್ವಿ. ಹ್ಞೂ, ದೇವ್ರು ಹೋಗುತ್ತೆ ಅಂತ ಹೇಳಿ ದೇವರಿಗೆ ಒಳ್ಳೆ ಗಂಡು ಕೊಡಪ್ಪ ಅಂತ ಹೇಳಿ ನೀರು ಕಾಲಿಗೆ ನೀರು ಒಯ್ದು ದೇವ್ರಿಗೆ ಕನ ಸೆಳೆ ಬಿಕ್ಕೊಂಡು ಹೋಗ್ತಿದ್ವಿ. ಹ್ಞೂ, ಇವಾಗ ನಾವು ಯಾತು ಹುಡುಗರು ಒಂದು ನೀರು ಒಯ್ಯಲ್ಲ ದೇವ್ರಿಗೆ, ಅಲ್ಲಿ ಹೋಗಿ ದೇವ್ರು ಹೊರಡಿ ತಕ್ಕೊಂಡು ಕುಣಿಯಲ್ಲ, ಏನಿಲ್ಲ, ಬರೀ ಫೋನು ಅಷ್ಟೇ.
ಏ, ನಮ್ಮ ಹುಡುಗರಂತೂ ಬಿಡತ್ತ. ನಮ್ಮಮ್ಮಣಿ ಒಯ್ತು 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 ಅನ್ಬೇಡ್ಕಣಿ. ಯಾವನ್ ದೇವ್ರು ಹೊರಟು ಬಿಟ್ರೆ ಮರಿ ಆಗತಕ ಒಯ್ದು ಬರೋದು ಬಿಂದಿಗೆ. ಎರಡೆರಡು ಬಿಂದಿಗೆ ತಗೊಂಡೋಗಿ ಏ ಕಸಳೆ ಒಯ್ದು ಬರೋದು. ಹೋಗ್ ಪಾಪ, ನಂಗೆ ಮಣೆ ಪಣೆ ವಿಕ್ಕತ್ತಾಗೆ ಕುಣಿಯೋದು, ಅದು ಹೆಂಗೆ ಕಾಲು ಹಾಕ್ತಾರೆ ಅಂತ ಮಣೆ ಹಾಕೋದು, ಅದನ್ನೆಲ್ಲ ನೋಡಬೇಕು. ಬರೇ ಫೋನ್ ಹಿಡ್ಕೊಂಡು ಕುಕ್ಕಂತವಲ್ಲ ಮರ. ಈಗ ನಾವು ದೇವ್ರು ಹೊಡ್ಸೇರಿ ಹೋಗೋದು ಬಿಟ್ಟು. ಅಲ್ಲ ನೋಡು, ಅಲ್ಲಿ ಇಲ್ದಂತ ಫೋನ್ ಇಲ್ದಾರ ಹುಡುಗರು ಹೋಗಿ ಕುಣಿತಾವೆ. ಈಗ ಫೋನ್ ಇದ್ದಾರೆ ನೀ ಹಿಂಗೆ ಸುಮ್ಮನೆ ಮನೆಯ ಕುಕ್ಕಂಬೋದು. ಇವು ಯಾತ್ರ ಈ ಫೋನ್, ದೊಡ್ಡ ಫೋನ್ಗಳೊಂದು ಬಂದು ಅಷ್ಟು ಕೆಟ್ಟವೇನು ಬೇಡ ಹುಡುಗರು. ಮತ್ತೆ ಇಲ್ದಾರು ಹೆಂಗ ಸುಮ್ಮನೆ ಹೋಗತ್ತ, ಸುಮ್ಮನೆ ಆಡ್ತಾವ ಹುಡುಗರು. ನೋಡು, ಇವರು ಆ ಕ್ಯಾನ್ಸ್ಲಿಂಗ್ ಕಪ್ಪರ್ ಮನೆಯಾಗೆ ಫೋನ್ ಇಲ್ಲ, ಅವರು ಅಜ್ಜ ಅಜ್ಜಿ ಅಷ್ಟೇನೆ. ಆ ಹುಡುಗನ ಇಲ್ಲೇ ಬಿಟ್ಟಾಯಿರಿ, ಅದು ಹೋಗಿ ಸುಮ್ಮನೆ ಕುಣಿತೈತಿ. ಇಲ್ಲೇ ಹೋಗಿ ಏನು ತಯ್ಯ ತಕ್ಕ ಅಂತ ಕುಣಿತೈತೆ ಹಂಗೇನೆ. ಏ, ನೀನು ಏನೋ ಫೋನ್ ಇಡ್ಬಾರ್ದು ಹೇಳು. ಅಲ್ಲ ಕಣಿ, ಇವರು ಸರಿತಮ್ಮನ ಮಗಳಿಗೆ ಉಂಬಕ್ಕೂ ಫೋನ್ ಕೊಡ್ಬೇಕು ಕಣಿ ಲಸ್ಮಕ್ಕ. ಅದು ಫೋನ್ ಕೊಟ್ರೆ ಉಂಬದಾವ್. ಏ, ಅದೊಂದು ರೂಢಿ ಮಾಡ್ಯಾರ ಹೇಳತ್ತ. ಅಯ್ಯಪ್ಪ ದೇವ್ರಿಗೆ, ಇವನು ಹಂಗೇನೆ. ನಮ್ಗಂತೂ ಸಾಕಾಗೈತಿ. ಏನು ಮಾಡೋ, ನಮಗೆ ಒದ್ಯಕ್ಕೂ ಬಿಡೋಕ್ಕಾಗಲ್ಲ ಕಣಜ್ಜಿ. ಒಬ್ಬ ಇದ್ದಾನೆ, ಏ ಬಿಡತ್ತ ಅಂತ ಹೇಳಿ ನಾವು ಸುಮ್ಮನೆ ಆಗ್ತೀವಿ. ಒಬ್ಬ ಮಗ ಒಬ್ಬ ಮಗ ಅಂತ ಹೇಳಿ. ಏ ಹೇಳತ್ತ, ಒಬ್ಬ ಮಗ ಒಬ್ಬ ಮಗ ಅಂತ ಸಾಕಿರಿ ಕಬ್ಬು ಮರಳು ಹೊತ್ಕೊಂಡು ಹೋದ ಅಮ್ಮಂಗೆ ನೀನು ಒಬ್ಬ ಮಗ ಅಂತ ಯೋಟ ಇದ್ರಾಗ ಸಾಕಬಾರ್ದು. ಒಬ್ಬ ಮಗ ಅಂತ ಹೇಳಿ ಸುಮ್ಮನೆ ಇರ್ಬೇಕು ನೀನು. <laughs> ಅದೇನೋ ನಿಜಾನೇ. ಒಬ್ಬ ಮಗ ಒಬ್ಬ ಮಗ ಅಂತ ಸಾಕಿ ಕಬ್ಬು ಮರಳು ಹೊತ್ಕೊಂಡು ಹೋದ್ರೆ ಏನು ಮಾಡ್ತೀಯ? ಏನು ಮಾಡೋಣ, ನಮ್ಮರಪ್ಪ ಬೈತೈತಿ. ಯಾಕೆ ಬೈತೀಯ ಅವನ್ನ ಅಂತೈತಿ. ಒದ್ರೆ ನೋಡು, ಆಟ ಸಾಮಾನು ಯೋಸೊಂದು JCB, car, ಆಟ ಸಾಮಾನು ಅಂತ ಎಷ್ಟೊಂದು ಇದೆ ಲಸ್ಮಕ್ಕ ಹಂಗೇನೆ. <laughs> ದುಡ್ಡೊಂದು ದಂಡ ಈಗ ನೋಡುಗರಿಗೆ. ನೋಡವ, ಆಡೋದು ಇಲ್ಲ, ಬರೀ ಫೋನ್ ನೋಡ್ಕೊಂಡ್ ಕುಕ್ಕಂತಾರೆ. ಆ ಸರಿತಮ್ಮನ ಮಗಳಿಗೆ ಫೋನ್ ಕೊಟ್ಟಿರ್ತಾರೆ. ಹಿಂಗೆ ಬೇಕು ಹಿಂಗೆ ಬಾಯಕ್ಕೆ ಹಿಂಗೆ ಇಕ್ತಾರೆ ಹಿಂಗೆ. ಒಂದೊಂದು ತುತ್ತು ಇಕ್ತಾರೆ. ಅದು ಸುಮ್ಮನೆ ಫೋನ್ ನೋಡ್ಕೊಂಡು ಉಂಬುತ್ತಿ. ಉಣ್ಣಿಸ್ಬೇಕು. ಅದು ಫೋನ್ ನೋಡ್ತಿರ್ತಿ, ಇವ್ರು ಬಾಯಕ್ಕೆ ಇಕ್ತೇಬೇಕು. ನೀರನ್ನು ನೀರು ಕುಡಿ ಅಂತಾರೆ, ಉಣ್ಣು ಅಂತಾರೆ. ಏ ಹೋಗು, ಈ ಫೋನಿಂದ ಅಷ್ಟು ಕೆಟ್ಟವೇನು ಬೇಡ ಹುಡುಗರು. ಉಂಬೋದು ಇಲ್ಲ. ಮೊದ್ಲಂಗೆ ಉಂಬಕ್ ಸಿಕ್ಕಿರ್ ಸಾಕಪ್ಪ ಅಂತ ತಾರಾಡ್ಕೊಂಡು ಉಂಬಾರ ನಮ್ಮ ಹುಡುಗರೆಲ್ಲ. ಹೇಳು, ಈಗ ಎಂಥ ಕಾಲ ಬಂತಮ್ಮಂಗಾಗುತ್ತೆ. <laughs> ನಮ್ಮ ಹುಡುಗರು ಅಂತೂ ರಾಮ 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 ರಾಮ, ಮಧ್ಯಾಹ್ನ ಹೊತ್ನಾಗ ಬಂದ್ಬಿಟ್ರೆ ಉಂಬಕ್ಕೆ ಸ್ಕೂಲ್ಗೆ ಹೋಗಿ, ಮಧ್ಯಾಹ್ನ ಹೊತ್ನಾಗ ಬಂದರೆ ತಾರಾಡವಂಗೇನಿ. ಕಡಲೆಕಾಳು ಹುಳಿ ಮಾಡಿರಂತನು ಕಡಲೆಕಾಳು ಹಾಕಿ ಹಾಕ್ಯಂಡು ಹಾಕಿ ಹಾಕ್ಯಂಡು ತಿಂಬವು. ಆಲೂಗೆಡ್ಡೆ ಕಡಲೆಕಾಳು ಸುಮ್ಮನೆ ತಿಂಬವು. ಏ ಓ ಉಂಬಕ್ಕಿರ್ತಾರಲ್ಲ ಮೊದ್ಲು. ನಮ್ಮ ಹುಡುಗರಂತೂ ಯಾತಂದ್ರೆ ಅದನ್ನ ತಿಂಬವು. ಅಕ್ಕಿ ತಿಂಬವು, ಇವೆಂಥದ್ದು ಬೆಲ್ಲ ತಿಂಬರು, ಕಡಲೆಕಾಯಿ ತಿಂಬರು. ಇವಾಗ ನೋಡುಗರು ಅವೆಲ್ಲ ಯಾರು ತಿಂತಾರೆ? <laughs> ಯಾತ ಮುಟ್ಟಲ್ ಕಣಿ ಲಸ್ಮಕ್ಕ. ಈಗ ಎಲ್ಲನ ಯಾತ ಹತ್ರ ಕೇಳ್ತಾರೆ ಎಲ್ಲನ ಬೇಕ್ರಿಗಳು ತಿಂಡಿನ. ಓ ಯಪ್ಪ ಯಪ್ಪ, ಇವಾಗ ನೋಡುಗರೆಲ್ಲ ಹಂಗೆ ತಿಂತವೆ ನಿಂಗಜ್ಜಿ. ಈಗೆಲ್ಲ ಬರೀ ಪಿಜ್ಜಾ, ಬರ್ಗರು, ಮತ್ತು ಈಗ ಎಂಥದ್ದು ಮೊಟ್ಟೆ ಪಪ್ಸ್, ಇವನ್ನೆಲ್ಲ ತಿಂತವೆ. ಕೇಕು, ಇಂಥವು ಡೈರಿ ಮಿಲ್ಕು, ಚಾಕ್ಲೇಟು, ಲಾಲಿಪಾಪು, ಕುರ್ಕುರೆ ಇಂಥವು ತಿಂಬೋದು ಇವಾಗ. ಮೊದಲು ಅಂಥವೆಲ್ಲ ತಿಂಬಾರು. ರೊಟ್ಟಿ ಸುಟ್ಟು ಇಕ್ಕಿದ್ರೆ ಒಣಗಿರೋ ರೊಟ್ಟಿ ಕಡ್ಕೊಂಡು ತಿಂಬಾರು. ಇವಾಗ ಯಾಕೆ ಅಂಥವೆಲ್ಲ? ನಮ್ಮ ಹುಡ್ಗ ರೊಟ್ಟಿ ಸುಟ್ರೆ ಗುಡ್ಸೋಗೋದು, ನಾನು ತಿಂಬಲ್ಲ, ಉಗ್ಯೋಕ್ಕಾಗಲ್ಲ ಅಂತಾನೆ ಈಗಲೇ ನಿಂಗಜ್ಜಿ. ಬಾಕ್ಸಿಗೆ ಹಾಕ್ಬೇಡ ಕಣಮ್ಮ ನೀನು, ನನಗೆ ತಿಂಬಕ್ಕಾಗಲ್ಲ, ನನಗೆ ಅನ್ನ ಸಾರು ಇಕ್ಕು ಅಂತಾನೆ.
<laughs> ಇವಾಗ ನೋಡುಗರು ಹಿಂಗೇನಿ. ಟೊಳ್ಳು ಗಡ್ಸಿಲ್ಲ ಅತ್ತೆ ಮಕ್ಕಿ ಬರೀ ಅನ್ನ ತಿಂದು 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 ಮುದ್ದೆ ಉಣ್ಬೇಕು. ಒಂದು ಮುದ್ದೆ ಉಣ್ಣು, ಒಂದಿಷ್ಟು ಮುದ್ದೆ ಉಣ್ಸೆ ಇವಳೆ, ಒಂದಿಟ ಮುದ್ದೆ ಮಾಡಿ ಉಣ್ಸು. ಮುದ್ದೆ ಉಣ್ತಾನೆ ಒಂದಿಟ್ಟಿಟ. ನೋಡಿ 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 ತಾಯಿ, ರೆಪ್ಪೆ ಒಯ್ದಂಗೆ ನೋಡುತ್ತಾ ಹುಡುಗ ಹಂಗೇನೆ. ನೋಡು ಹೆಂಗೆ ನೋಡುತ್ತೆ ಫೋನ್ ಅಂತನು. ಅದ್ರಾಗ ಯಾಕೆ ಬರುತ್ತೆ ಅಮ್ಮಂಗ ಅವತ್ತಮ್ಮ ನನಗೆ. ನಾನು ನಮ್ಮ ಸಣ್ಣ ನೋಡಿರ್ ಕಣ್ಣಾಗೆಲ್ಲ ನೀರು ಬಂದಂಗೆ ಆಗ್ತವೆ. ಒಂದು ಸಣ್ಣ ಟಿವಿ ನೋಡು, ನೀರು ಬಂದಂಗೆ ಆಗುತ್ತೆ, ಕಣ್ಣಾಗೆಲ್ಲ ನೀರು ಬಂದಂಗೆ ಆಗ್ತವೆ. ಆ ಹುಡುಗರು ಇವು ಒಂದಿನ ಆಗ್ಲೆಲ್ಲ ಫೋನ್ ಕೊಟ್ರು ಸುಮ್ಮನೆ ಕುಕ್ಕಂತಾವಲ್ಲ, ಅದು ಇನ್ಯಾಕೆ ನೋಡ್ತಿದ್ದಾವು ಅಮ್ಮಂಗಾಗುತ್ತೆ ನನಗೆ. ಯಾ ತುಳಸ್ ಮಕ್ಕ ಏನು ನಿಂಗಜ್ಜಿ ಕವಿತಮ್ಮಂತ ಹಿಂಗೆ ಮಾತಾಡ್ತೀರಾ?
ಕವಿತಮ್ಮನ ಮಗ ನೋಡೆ, ಫೋನ್ ನೋಡೋದು ನೋಡಲ್ಲಿ, ಅಲ್ಲಿ ನೋಡಲ್ಲಿ, ರೆಪ್ಪೆ ಒಯ್ದಂಗೆ ಹೋಯ್ತಾ ನೋಡ್ತೈತಿ ಫೋನ್.
ಬರೀ ಕೂಕಲ್ರಿ, ಒಂದೇ ಏನು ಇದ್ದಿದ್ದೇನೆ. ಅವನೇ ಯಾವಾಗಲೂ ಹಂಗೇನು. ಇನ್ನು ಕೊಡಲ್ಲ ಇನ್ನೊಂದು ಸ್ವಲ್ಪ ಹೊತ್ತು. ನಾನು ಕೋಲ್ ತಕೊಂಡು ಕೊಡ್ತೀಯೋ ಬೇಕ ಅಂತ ಹೇಳಿ ಕೋಲ್ ತಕೊಂಡು ಕೊಡ್ತಾನೆ. ಇನ್ನೊಂದು 5 ನಿಮಿಷ ಕೊಟ್ಟು ಆಮೇಲೆ ಇಸ್ಕೊಂತೀನಿ. ಆಮೇಲೆ ಹೋಮ್ವರ್ಕ್ ಬರೆಸ್ತೀನಿ. ಬೇಡತ್ತ ಇನ್ನೇನು ಕುಕ್ಕಮ್ಮನತ್. ಅಲ್ಲ ಬಾರಲ್ಲ ಪಾಪ, ಹೋಗೋ ಅಲ್ಲಿ ದೇವ್ರು ಹೊಡ್ಸವ್ರಿ, ಅಲ್ಲಿ ದೇವ್ರ ತಾಗೆಲ್ಲ ಹುಡುಗರು ಕುಣಿತಾವೆ, ಫೋನ್ ಹಿಡ್ಕೊಂಡು ಕುಕ್ಕೊಂಡ್ರದು ನೋಡು. ಈ ಹುಡುಗ ಹಂಗೇನಿ. ಏ ಬಾರಲ್ಲ ಹೋಗಲ್ಲಿ, ಎಷ್ಟೊಂದು ಜನ ಹುಡುಗರು ಇರ್ತಾರೆ ಪಾಪ. ಮಂಜಕ್ಕ ಹೋಗಲ್ ಕಣಿ, ನಾವು ಅವಾಗಿಂದ ಹೇಳ್ತಾ ಇದೀವಿ, ಅದು ಸುಮ್ಮನೆ ಫೋನ್ ನೋಡುತ್ತೆ ಕಣ್ಮಿಟಕ್ಸ್ದಂಗೆ ಅಷ್ಟೇನಿ. ಸುಸ ಇದು ಮಾಡೋಕೆ ಮಲ್ ನೋಡು. ಈ ಪಾಟಿ ಮಾತಾಡ್ತಿದ್ರೆ ಅದು ಕಿವೆಕ್ ಬೀಳಲ್ಲ, ಏನಿಲ್ಲ, ಅದ್ರ ಪಾಡಿಗೆ ಅದು ಸುಮ್ಮನೆ ನೋಡ್ಕೊಂಬತ್ತೆ ಫೋನ್. ಈ ಪಾಟಿ ಹುಚ್ಚುಡಿಸ್ಕೊಂಡ್ರೆ ಹೆಂಗೆ ತಾಯಿ ಫೋನ್?
ಇವಾಗ ವಾಲ್ಗುಚ್ಚಿ ಹಬ್ದಾದ್ರೆ ಒಡಲ್ ಇವಾಗ ದೇವ್ರು ಆಡಿಸ್ತಾರೆ ಕುಣಿತೀವಿ ಅಂತ. ಇವಾಗ ಏನಾಗ್ತವ? ಏ ಅವ್ರು ಬಡ್ಕಂಬ ಬಡ್ಕಂಬ್ಲೇಳು ಅಂತಾರೆ. ಮೊದಲು ದೇವ್ರು ಅಡ್ಸ್ಯಾವೆ ಅಂದ್ರೆ ಬರೀ ಹುಡುಗ್ರೆ ಕುಣಿಯವ ಅನ್ಬೇಡ. ಇವಾಗ ಯಾತಿಲ್ಲ ನೋಡಮ್. ನೋಡ ಹುಡುಗ ನೋಡೋದು ಹಂಗೇನಿ. ಸರಿತಮ್ಮನ ಮಗಳು ಹಂಗೆ ನೋಡುತ್ ಕಣ, ಅದಿನ್ನು ಸೋಟ್ ಮೆಣಸಿಕಾಯಿ ಇನ್ನು ಇಟೇಟ್ ಐತಿ, ಅದು ಹಂಗೆ ನೋಡುತ್ತೆ ರಾಮ ಬೈಗ್ ಹಾಕಿದಂಗೆ ಏಳು ತಲೆ ಕುಸು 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 ಅಂತಿರುತ್ತೆ, ಎಹ್, ಎಹ್ ಅಂತ ವಸಿತಿರುತ್ತೆ, ಕುಸು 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 ಅಂತಿರುತ್ತೆ. ನಾನು ಹೋಗಿದ್ ನೆನ್ನೆ ಸಲಸ್ಮಕ್ಕ ಅಂಬೋದು. ನಾನು ಯಾಕಲ್ಲ ಪಾಪ ಸಿದ್ಲಿಂಗ ಹಿಂಗೆ ಅಂಬತ್ತೆ ಈ ಪಿಳ್ಳೆ ಅಂದೆ. ಅಜಯ್ ಹಾಲೆ ಫೋನ್ ಕೊಡ್ಬೇಕಿಡತ್ತ ಆಗ್ತಿದಂಗೆನೆ ಅಚ್ಚಂಗೆ ಮುಲ್ಕು ತಿನ್ಕು ಎಲ್ಲ ಮಾಡೋದು, ಫೋನ್ ಕೊಡಬೇಕು ಅಂತ ಹೇಳ್ತಿದ್ದ ಅವನು. <laughs> ನಾನು ಅಚ್ಚೋ ಫೋನಿಂದೇನಪ್ಪ ತಿಣ್ಕು ಅಂದ್ಕಂಡು ನಾನು.
<laughs> ಹ್ಞೂ, ಮತ್ತೆ ಅದು ಬೋಲು ಚುರ್ಕಾಗೈತ ಪಿಳ್ಳೆ, ಜ್ಯೂಸ್ ಕುಡಿಯೋಕ್ಕಾಗಿನ ಹೊಟ್ಟೆ ನೋಯ್ತಿ ಎಂಬುತ್ತಾರ ಅಪ್ಪಂತಾಗಿ. ನನಗೆ ಉಂಬಕು ಹೊಟ್ಟೆ ಹಸ್ತೈತಿ ಎಂಬುದು ಫೋನ್ ಕೊಡ್ತಾರೆ ಅಂತ. ಹಾಲೇನೆ ಉಣ್ಬೇಕಾದ್ರೆ ಫೋನ್ ಕೊಡ್ತಾರಲ್ಲ, ಅದಕ್ಕೆ ಉಂಪ್ನಿ ಉಂಪ್ನಿ ಎಂಬುತ್ತಿ. ಯೋಟನ್ ತಿರು ಫೋನ್ ಇಸ್ಕೊಂತಾರೆ ಅಂತೇಳಿ ಹೊಟ್ಟೆ ತುಂಬಿದ್ರು ಇನ್ನೂ ಉಂಪ್ನಿ ಉಂಪ್ನಿ ಎಂಬುತ್ತಂತೆ. ಯೋಟ್ ಉಣ್ಸಿರು ಉಂಬುತ್ತಂತೆ ಫೋನ್ ನೋಡ್ತಾ. <laughs> ಹ್ಞೂ ಕಣಿ ಲಸ್ಮಕ್ಕ, ಇವಾಗ ನೋಡ್ಗುರಿ ಹಂಗೇನೆ. ಅಯ್ಯೋ ದೇವ್ರೆ, ಏನು ಹೇಳ್ತೀಯ ಈಗಿನ ಮಕ್ಳದ. ಏ ನಮ್ಮ ಹುಡುಗ್ರಂತ ಕಿತ್ತಾಡ್ತಾವಲ್ಲ ಲಸ್ಮಕ್ಕ, ಅಯ್ಯೋ ಫೋನ್ಗಂತೂ ಹೋಗತ್ತ, ನನಗೆ ಬೇಕು ನನಗೆ ಬೇಕು ಅಂತ ಅವರಪ್ಪ ವಾಲ್ತಗಳಿಂದ ಬರೋಕ್ಕಿಲ್ಲ. ಹಂಗೇನೆ ನನಗೆ ಬೇಕು ನನಗೆ ಬೇಕು ಅಂತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಬರೇ ಈಗಿನ ಮಕ್ಕಳು ಉಂಬಾಕು ಫೋನ್ ಕೊಡಬೇಕು, ಎಲ್ಲದಕ್ಕೂ ಫೋನು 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 ಫೋನು, ಎಲ್ಲದಕ್ಕೂ ಫೋನ್ ಕೊಡಬೇಕು. ಅಲ್ಲ, ಗುಡಿಯಾಗೆ ದೇವ್ರು ಅಳ್ಸೇರಿ ವಾಳ್ಗ ಬಡಿತಾರೆ, ಹೋಗಪ್ಪ ಕುಣಿ ಅಂದ್ರೆ ಸುಮ್ಮ ಫೋನ್ ಹಿಡ್ಕೊಂಡು ಕುಕ್ಕೊಂಡು ಕವಿತಮ್ಮನ ಮಗ ಹಿಂಗೇನೆ. ಅಯ್ಯಪ್ಪ ದೇವ್ರಿ, ಮೊದಲು ಎಲ್ಲ ಒಂದಿಟ್ಟು ಆಳ್ಗ ಶಬ್ದ ಆಗ್ತು ಅಂದರೆ ಹುಡುಗರು ರೋಡಲ್ಲೇ ಹೋಗಪ್ಪ ಕುಣಿಯಕ್ಕೆ, ದೇವ್ರು ಹೊಡಿಸ್ತಾರೆ ಅಂತ. ಇವಾಗ ನಾವೇನಿಲ್ಲ, ಆ ಪಾಡಿಗವು ಇಂಥ ಕಾಲ ಇವಾಗ. ಉಂಬಕ್ಕೂ ಫೋನ್ ಕೊಡಬೇಕು, ಅವ್ರು ಹೇಳ್ದಂಗೆ ಕೇಳ್ಬೇಕು, ಹುಡುಗ್ರು ಹೇಳ್ದಂಗೆ. ನೋಡಪ್ಪ, ಉಂಬಕ್ಕೆ ಎಲ್ಲ ಒಳ್ಳೊಳ್ಳೇದಿದ್ರು ಉಂಬತ್ತು ಕಷ್ಟ ಇಂಥದ್ದು. ನಿಮ್ಮ ಮನೆಯವು ನಿಮ್ಮ ಮಕ್ಳು ಹಿಂಗೆ ಮಾಡ್ತಾರೆ. ಮಾಡೋದಾದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.